Hello friends, welcome back to my YouTube channel. ಇವತ್ತಿನ ವೀಡಿಯೋದಲ್ಲಿ ನಾನು ಇವತ್ತು ಒಂದೇ ದಿನಕ್ಕೆ ಎಷ್ಟು ಬ್ಲೌಸ್ನ ಸ್ಟಿಚ್ ಮಾಡಿದ್ದೀನಿ ಇಷ್ಟು ತನಕ, ಹಾಗೆಯೇ ಇದಕ್ಕೆಲ್ಲ ಎಷ್ಟು ಅಮೌಂಟ್ನ ತಗೋತೀನಿ ಅಂತ ವೀಡಿಯೋದಲ್ಲಿ ತೋರಿಸ್ತಾ ಇದ್ದೀನಿ. ವೀಡಿಯೋನ ಎಲ್ಲೂ ಕೂಡ ಸ್ಕಿಪ್ ಮಾಡದೆ ಪೂರ್ತಿಯಾಗಿ ನೋಡಿ. ಹಾಗೆಯೇ ಯಾರೆಲ್ಲ ನನ್ನ ಚಾನಲ್ನ ಹೊಸದಾಗಿ ನೋಡ್ತಾ ಇದ್ದೀರಾ ಅಂದರೆ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿ. ಬನ್ನಿ ಇವಾಗ ಸ್ಟಾರ್ಟ್ ಮಾಡೋಣ. ನಾನು ಈ ಮೆಥಡ್ನ ಹೇಳ್ಕೊಟ್ಟಿದ್ದೀನಿ ಅಲ್ವಾ, ಯಾವ ರೀತಿ ಅಂತಂದರೆ ನೀವು ಲೈನಿಂಗು ಮತ್ತು ಮೇನ್ ಫ್ಯಾಬ್ರಿಕ್ ಎರಡನ್ನೂ ಕೂಡ ಜಾಯಿಂಟ್ ಮಾಡ್ಕೋಬೇಕು. ಫಸ್ಟು ನೀವು ಎಷ್ಟು ಬ್ಲೌಸ್ ಇವತ್ತು ಸ್ಟಿಚ್ ಮಾಡ್ಕೋಬೇಕು ಅಂತ ಅಂದ್ಕೊಂಡಿರ್ತೀರ ಅಷ್ಟು ಬ್ಲೌಸ್ನ ನೀವು ಜಾಯಿಂಟ್ ಮಾಡಿ ಇಟ್ಕೋಬೇಕಾಗುತ್ತೆ. ಜಾಯಿಂಟ್ ಮಾಡಿ ಇಟ್ಕೊಂಡು ಒಂದೇ ಸಲ ನೀವು ಎಲ್ಲವನ್ನು ಕೂಡ ಜಾಯಿಂಟ್ ಮಾಡಿದ್ರೆ ನೀವು ಬೇಗ ಬೇಗ ಸ್ಟಿಚ್ ಮಾಡ್ಕೋಬೋದು. ಆದರೆ ವೀಡಿಯೋನ ನಾನು ಅಪ್ಲೋಡ್ ಮಾಡಿದ್ದೀನಿ, ನೀವು ಯಾರಾದರೂ ಹೊಸ್ದಾಗಿ ನೋಡ್ತಾ ಇದ್ದೀರಾ ಅಂತಂದರೆ ನೀವು ಆ ವೀಡಿಯೋನ ವಾಚ್ ಮಾಡ್ಬೋದು. ಇದರಿಂದ ನೀವು ಬೇಗ ಬೇಗ ಸ್ಟಿಚ್ ಮಾಡ್ಬೋದು ಬ್ಲೌಸಸ್ನ. ಇದು ನೋಡಿ ಮಷಿನ್ ವರ್ಕ್ ಬ್ಲೌಸು. ಇದು ಬಂದು ಮಷಿನ್ ವರ್ಕ್ ಬ್ಲೌಸು. ಇದಕ್ಕೆ ಡೋರಿ ಈ ರೀತಿ ಮಾಡಿದ್ದೀನಿ. ಇದರ ಫುಲ್ ಡೀಟೇಲ್ಸ್ ನಾನು ವೀಡಿಯೋದಲ್ಲಿ ಅಪ್ಲೋಡ್ ಮಾಡಿದ್ದೀನಿ, ನೋಡ್ಬೋದು ನೀವು ಯಾವ ರೀತಿ ಈ ರೀತಿ ಡೋರಿನ ಮಾಡ್ಬೋದು ಅಂತ. ತುಂಬಾ ಈಸಿಯಾಗಿ ಮಾಡ್ಬೋದು, ಹಾಗೆಯೇ ತುಂಬಾ ಚೆನ್ನಾಗಿ ಕೂಡ ಕಾಣಿಸುತ್ತೆ. ಇದಕ್ಕೆ ಇವಾಗ ಸ್ಲೀವ್ಸಲ್ಲಿ ಯಾವುದೇ ರೀತಿ ಡಿಸೈನ್ ಇಲ್ಲ, ಡಾಟ್ಸ್ ಇಟ್ಟಿದ್ದೀವಿ ಅಷ್ಟೇ ಈ ರೀತಿ. ಬ್ಯಾಕಲ್ಲಿ ಮತ್ತು ಫ್ರಂಟಲ್ಲಿ ಮಾತ್ರ ಡಿಸೈನ್ ಇದೆ. ಇದಕ್ಕೆ ವರ್ಕ್ ಬಂದು 600 ರೂಪಾಯಿ ಆಗುತ್ತೆ. ಹಾಗೆಯೇ ಅದಕ್ಕೆ ಸ್ಟಿಚಿಂಗ್ ಸೇರಿ ನಾನು ಸ್ಟಿಚಿಂಗ್ 400 ರೂಪಾಯಿ ತಗೋತೀನಿ. ವರ್ಕ್ ಬ್ಲೌಸ್ಗಾದರೆ ಫಾಲು ಮತ್ತು ಸ್ಟಿಚಿಂಗ್ ಸೇರಿ 400 ರೂಪಾಯಿ ತಗೋತೀನಿ. ಈ ಬ್ಲೌಸ್ಗೆ ನಾನು 1000 ರುಪೀಸ್ನ ತಗೊಂಡಿದ್ದೀನಿ. ಹಾಗೆಯೇ ಇದು ಬೋಟ್ ನೆಕ್ ಬ್ಲೌಸು, ಫ್ರಂಟಲ್ಲಿ ನಾರ್ಮಲ್ ನೆಕ್ಕು ಮತ್ತು ಬ್ಯಾಕಲ್ಲಿ ಬೋಟ್ ನೆಕ್ಕು. ಇದು ಲೆಹಂಗಾ ಬ್ಲೌಸ್ದು. ಸೊ ನೋಡಿ, ಫ್ರಂಟಲ್ಲಿ ನಾರ್ಮಲ್ ಇದೆ, ಹಾಗಾಗಿ ಎರಡು ಟಕ್ಸನ್ನು ಹಿಡಿದಿದ್ದೀನಿ ಅಷ್ಟೇ, ಯಾವುದೇ ರೀತಿ ಇದು ಮಾಡಿಲ್ಲ. ಸ್ಲೀವ್ಸಲ್ಲೂ ಕೂಡ ನಾರ್ಮಲ್ ಸ್ಲೀವ್ಸ್ನ ಇಟ್ಟು ಕೆಳಗಡೆ ಈ ರೀತಿ ಬೀಡ್ಸ್ನ ಅಟ್ಯಾಚ್ ಮಾಡಿದ್ದೀವಿ. ನೀವು ಇನ್ನೊಂದು ಸ್ವಲ್ಪ ಗ್ರ್ಯಾಂಡ್ ಬೇಕು ಅಂತಂದರೆ ಬೀಡ್ಸ್ನ ಜಾಸ್ತಿ ಕೂಡ ನೀವು ಹಾಕೋಬೋದು. ಇವರು ಸ್ವಲ್ಪನೇ ಕೇಳಿದರು, ಜಾಸ್ತಿ ಓವರಾಗಿ ಬೇಡ ಅಂತ ಹೇಳಿದರು. ಅದಕ್ಕೋಸ್ಕರ ನಾನು ಸ್ವಲ್ಪ ಗ್ಯಾಪ್ ಕೊಟ್ಟು ದೂರ ದೂರ ಹಾಕಿದ್ದೀನಿ. ಈ ಬೀಡ್ಸ್ನ ಎಲ್ಲ ಕಲರ್ದು ಸಿಗುತ್ತೆ, ನೀವು ಹಾಕೊಂಡಾಗ ತುಂಬಾ ಚೆನ್ನಾಗಿ ಕಾಣಿಸುತ್ತೆ. ಬ್ಯಾಕಲ್ಲಿ ಬೋಟ್ ನೆಕ್ ಇಟ್ಟಿದ್ದೀವಿ, ಫ್ರಂಟಲ್ಲಿ ನಾರ್ಮಲ್ ನೆಕ್ಕು. ಇಲ್ಲಿ ನೋಡಿ, ಈ ಶೇಪಲ್ಲಿ ನಾವು ಕಟ್ ಮಾಡಿ ಸ್ಟಿಚ್ ಮಾಡಿದ್ದೀನಿ. ಇದಕ್ಕೆ ನಾನು ಈ ಬೀಡ್ಸು ಮತ್ತು ಇದು ಎಲ್ಲನೂ ಸೇರಿ ನಾನು 400 ರೂಪಾಯಿನ ತಗೊಂಡಿದ್ದೀನಿ. ಇದು ಬಂದು ನಾರ್ಮಲ್ ಬ್ಲೌಸು, ಇದಕ್ಕೆ ಯಾವುದೇ ರೀತಿ ಡಿಸೈನ್ ಮಾಡಿಲ್ಲ ನೋಡಿ, ಲೇಸ್ ಕೂಡ ಅಟ್ಯಾಚ್ ಮಾಡಿಲ್ಲ. ನಾರ್ಮಲ್ ಲೈನಿಂಗ್ ಬ್ಲೌಸ್ಗೆಲ್ಲ ಇದಕ್ಕೆಲ್ಲ ನಾನು 250 ರೂಪಾಯಿನೇ ತಗೊಳ್ತೀನಿ. ಇದಕ್ಕೂ ಅಷ್ಟೇ, ಇದು ಯಾವುದೇ ರೀತಿ ಡಿಸೈನ್ ಇಲ್ಲ, ನಾರ್ಮಲ್ ಬ್ಲೌಸ್. ಇವತ್ತು ಒಂದೇ ದಿನ ಇದು 5 ಬ್ಲೌಸ್, ಇದು ಇವತ್ತು ಒಂದೇ ದಿನ ಸ್ಟಿಚ್ ಮಾಡಿರೋದು, ಹಾಗಾಗಿ ವಿಡಿಯೋನ ಅಪ್ಲೋಡ್ ಮಾಡ್ತಾಯಿದ್ದೀನಿ.
ಇದು ನೋಡಿ ಡೀಪ್ ನೆಕ್ ಬ್ಲೌಸು ನಾನು ತೋರಿಸಿದ್ದೀನಿ. ಇದ್ರ ಕಟಿಂಗ್ ವೀಡಿಯೋಸ್ನು ಕೂಡ ಅಪ್ಲೋಡ್ ಮಾಡಿದ್ದೀನಿ, ನೀವು ನೋಡ್ಬೋದು. ಬೆಳಿಗ್ಗೆ ನಾನು ಅಪ್ಲೋಡ್ ಮಾಡಿದ್ದೀನಿ ಇದ್ರ ಕಟಿಂಗ್ ವೀಡಿಯೋನ. ನೋಡಿ, ಇದು ಫುಲ್ ಡೀಪ್ ಇದೆ, ಫುಲ್ ಡೀಪ್ ನೆಕ್ ಬ್ಲೌಸ್ ಇದು. ಇದನ್ನು ಯಾವ ರೀತಿ ಸ್ಟಿಚ್ ಮಾಡಬೇಕು ಅಂತ, ಸಾರಿ, ಯಾವ ರೀತಿ ಕಟ್ ಮಾಡಬೇಕು ಡೀಪ್ ನೆಕ್ ಬ್ಲೌಸ್ನ ಮತ್ತು ಭುಜನ ಚಿಕ್ಕದಿಟ್ಟು ಅನ್ನೋದನ್ನು ಈ ವಿಡಿಯೋದಲ್ಲಿ ಅಪ್ಲೋಡ್ ಮಾಡಿದ್ದೀನಿ, ನೀವು ಅದನ್ನು ನೋಡ್ಬೋದು. ನೋಡಿದ್ರಲ್ಲ, ನಾನು ತೋರಿಸೋಂಥ ಮೆಥಡ್ನ ನೀವು ಫಾಲೋ ಮಾಡಿ ಕಟಿಂಗ್ ಮಾಡಿ ನೀವು ಕೂಡ ಬೇಗ ಬೇಗ ಬ್ಲೌಸ್ ಸ್ಟಿಚ್ ಮಾಡ್ಬೋದು. ಇವಾಗ ನೈಟ್ವರೆಗೂ ಕೂಡ ಇನ್ನೂ 2 ಬ್ಲೌಸ್ ಅಂದರೆ ದಿನಕ್ಕೆ 7 ಬ್ಲೌಸ್ನ ಸ್ಟಿಚ್ ಮಾಡ್ಬೋದು. ಯಾರಿಗೆಲ್ಲ ಈ ವಿಡಿಯೋ ಇಷ್ಟ ಆಯಿತು ವಿಡಿಯೋಗೆ ಲೈಕ್ ಮಾಡಿ, ಹಾಗೆಯೇ ಚಾನೆಲ್ನ ಸಬ್ಸ್ಕ್ರೈಬ್ ಮಾಡಿಲ್ಲ ಅಂದರೆ ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡಿ. Thank you for watching.